ನಾನು ಹೊಸದಾಗಿ ಏನ್ ಹೇಳೋದು, ಅವರು ಮುಖ್ಯವಾಗಿ ಗೋಪಾಲಕರಾಗಿದ್ದರು. ಅಂದ್ರೆ ಗೋವುಗಳ ರಕ್ಷಕರು ಮತ್ತು ಆ ಗೋವುಗಳ ಬೆಳೆಸುವುದು ಮತ್ತು ಒಂದು ಊರಿನಿಂದ ಇನ್ನೊಂದು ಊರಿಗೆ ಎಲ್ಲೆಲ್ಲಿ ಹುಲ್ಲು ಸಿಗುತ್ತೋ ಆ ಊರಿಗೆ ನಿರಂತರವಾಗಿ ಸಂಚಾರ ಜೀವನ ಮಾಡ್ತಾ ಇದ್ರು. ಯಾಕಂದ್ರೆ ಬಂಜಾರ ಸಮುದಾಯ ಈ ಕಡೆ ನಗರ ಪ್ರದೇಶದಲ್ಲಿಯೂ ಇರಲಿಲ್ಲ, ಗ್ರಾಮೀಣ ಪ್ರದೇಶದಲ್ಲೂ ಇರಲಿಲ್ಲ, ತಮ್ಮದೇ ಆದ ಒಂದು ಸೀಮಿತವಾದಂತಹ ಜಾಗದಲ್ಲಿ ಅವರು ವಾಸ ಮಾಡ್ತಾ ಇದ್ದರು. ಅದೇ ಒಂದು ಮಾರ್ಗದಲ್ಲಿ ಸಂತ ಸೇವಾಲಾಲ್ ಮಹಾರಾಜರು ಈ ಒಂದು ವಿಷಯ ಅವರ ವಿಶೇಷವಾಗಿ ನಾವು ಹೇಳಬೇಕಾದ್ರೆ ಆ ವಿಚಾರಗಳಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ತಾವು ಗೋಪಾಲಕರೊಂದಿಗೆ ತಮ್ಮ ಸಮುದಾಯದೊಂದಿಗೆ ಸಂಚಾರ ಮಾಡುವಾಗ ಕುಡಿಯುವ ನೀರಿನ ದಾಹ ಆಗುತ್ತೆ, ಕುಡಿಲಿಕ್ಕೆ ನೀರು ಸಿಗ್ತಾ ಇಲ್ಲ. ಅವಾಗ ಏನ್ ಮಾಡಬೇಕು ಅಂತೇಳಿ ಅವರು ಸಂತ ಸೇವಾಲಾಲ್ ಮಹಾರಾಜರ ಹತ್ರ ಹೇಳ್ತಾರೆ, ಕುಡಿಲಿಕ್ಕೆ ನೀರು ಸಿಗ್ತಾ ಇಲ್ಲ, ನೀರಿನ ವ್ಯವಸ್ಥೆ ಆಗ್ಬೇಕು ಅಂತ. ಅವರ ಪವಾಡ ಹೇಗಿತ್ತು ಅಂದ್ರೆ, ಒಂದು ದೊಡ್ಡ ಕಲ್ಲನ್ನು ಸರಿಸಿ ಬಿಟ್ರೆ ಅಲ್ಲಿ ನೀರಿನ ಬುಗ್ಗೆಯನ್ನೇ ಬಂದು ಬಿಡುತ್ತೆ. ಆ ನೀರನ್ನು ತಮ್ಮ ಎಲ್ಲಾ ಜನಗಳು ಮತ್ತು ಗೋವುಗಳು ನೀರನ್ನು ಕುಡಿಸಿದರು. ಅಂದ್ರೆ ಪವಾಡ ಪುರುಷರಾಗಿದ್ದರು ಸಂತ ಸೇವಾಲಾಲ್ ಮಹಾರಾಜರು. ಇನ್ನೊಂದು ಕೆಲವು ಅಂಶಗಳು ಬರ್ತವೆ. ಹೈದರಾಬಾದ್ ನಿಜಾಮ ಸರ್ಕಾರದ ಅವಧಿಯಲ್ಲಿ ಇವರು ತಮ್ಮ ಗೋವುಗಳನ್ನು ನೋಡಿಕೊಂಡು ಹೈದರಾಬಾದ್ ಕಡೆಗೆ ಹೋಗುವಾಗ ಆ ಒಂದು ನಿಜಾಮರು ಈ ಒಂದು ಗೋವುಗಳ ಈ ಕಡೆ ಬರಬಾರದು, ಇವರ ಒಂದು ಸಮುದಾಯ ಕಡೆ ಬರಬಾರದು ಅಂತೇಳಿ ನಿರ್ಬಂಧ ಇರಲಿಕ್ಕೆ ಒಂದು ವಿಷ ಕೊಡ್ತಾರೆ ಅಂತೇಳಿ ಒಂದು ದಾಖಲೆ ಕಂಡು ಬರ್ತಾ ಇದೆ. ಆದರೆ ಇವರ ಪವಾಡ ಸದೃಶ್ಯದಿಂದ ಯಾವುದೇ ವಿಷ ಯಾವುದೇ ಪ್ರಾಣಿಗಳಿಗೆ ಮತ್ತು ಯಾವುದೇ ಮನುಷ್ಯರಿಗೆ ಹಾನಿಯಾಗಲ್ಲ. ಅವಾಗ ಇವರ ಪವಾಡ ಇವರಿಗೆ ದಾನ ರೂಪವಾಗಿ ಕೊಡ್ತಾರೆ. ಅದೇ ಇವತ್ತು ನಾವು ಬಂಜಾರ ಹಿಲ್ಸ್ ಅಂತ ಕರಿತೇವೆ ಹೈದರಾಬಾದ್ ಅಲ್ಲಿ. ನೋಡಿರಲ್ಲ ಬಂಜಾರ ಹಿಲ್ಸ್, ಅದು ಹೈದರಾಬಾದ್ ನಿಜಾಮ್ ಸಂತ ಸೇವಾಲಾಲ್ ಮಹಾರಾಜರಿಗೆ ನೀಡಿದಂತ ಒಂದು ದೊಡ್ಡ ಗುಡ್ಡ. ಅದನ್ನು ಇವತ್ತು ಬಂಜಾರ ಹಿಲ್ಸ್ ಆಗಿ ಹೆಸರುವಾಸಿಯಾಗಿದೆ. ಇವರ ಒಂದು ವಿಚಾರಗಳು ದುಶ್ಚಟಗಳಿಂದ ದೂರವಾಗಿರಿ. ಯಾಕಂದ್ರೆ ದೊಡ್ಡ ದೊಡ್ಡ ಮಹಾಪುರುಷರು ಏನ್ ಹೇಳಿದ್ದಾರೆ ಅದು ಬಿಡ್ತೀವಿ ನಾವು. ದುಶ್ಚಟ ಬಿಡೋದನ್ನ ದುಶ್ಚಟನೆ ಮೊದಲು ಮಾಡ್ತೀವಿ. ಆ ದುಶ್ಚಟದಿಂದಲೇ ದೂರ ಆಗಿರಬೇಕು. ಯಾವುದೇ ರೀತಿಯಿಂದ ಕಳ್ಳತನ, ಕಳ್ಳಬಟ್ಟಿ, ಶರಾಯಿ, ಈ ತರ ಬೀಡಿ, ಸಿಗರೇಟ್ ಏನೇನಿದಾವೆ ಅವೆಲ್ಲವನ್ನು ದುಶ್ಚಟಗಳಿಂದ ದೂರ ಇರಬೇಕಂತೇಳಿ ಸಂತ ಸೇವಾಲಾಲ್ ಮಹಾರಾಜರು ಹೇಳಿದ್ದಾರೆ. ಅವೆಲ್ಲ ಸಂತ ದುಶ್ಚಟಗಳಿಂದ ದೂರವಾಗಿದ್ದಾಗ ಮಾತ್ರ ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯ ಇದೆ. ತಮ್ಮ ಸಮುದಾಯ ಒಂದು ಒಗ್ಗೂಡಬೇಕು, ಒಳ್ಳೆಯ ಸ್ಥಾನಮಾನ ಪಡಿಬೇಕು ಅಂತೇಳಿ ನಿರಂತರವಾಗಿ ಹೋರಾಟವನ್ನು ಮಾಡಿದ್ದಾರೆ. ಬ್ರಿಟಿಷರ ಆಡಳಿತಾವಧಿಯಲ್ಲಿಯೂ ಸಹ ಇವರು ಪವಾಡ ಸದೃಶರ ಮಾಡಿದ್ದಾರೆ. ಪೋರ್ಚುಗೀಸರ ಆಡಳಿತದಲ್ಲಿ ಸಹ ಇವರು ಈಗಾಗಲೇ ಮೋತಿವಾಳ್ ಒಂದು ಮುತ್ತಿನ ಆಹಾರವನ್ನು ಪೋರ್ಚುಗೀಸರಿಂದಲೇ ಇವರು ಆ ದಾನವಾಗಿ ಪಡಿತಾರೆ. ಯಾಕಂದ್ರೆ ಅವರ ಹಡಗು ಯಾವ ರೀತಿಯಾಗಿ ನಿಂತಿತ್ತು ಅದನ್ನು ಚಲನೆ ಮಾಡಲಿಕ್ಕೆ ತಮ್ಮ ಪವಾಡ ಮುಖಾಂತರ, ತಮ್ಮ ಶಕ್ತಿ ಮುಖಾಂತರ ತೋರಿಸಿಕೊಟ್ಟಂತ ಮಹಾಪುರುಷರಂದ್ರೆ ಸಂತ ಸೇವಾಲಾಲ್ ಮಹಾರಾಜರು.